Friends, welcome back to Kalavathi Kumar's kitchen. ಇವತ್ತು ನಾನು ಒಂದು ಹೆಲ್ತಿ ಬ್ರೇಕ್ಫಾಸ್ಟ್ ತೋರಿಸ್ತಾ ಇದ್ದೀನಿ. ಅದು ಅವಲಕ್ಕಿ, ಕೆಂಪಕ್ಕಿ ಅವಲಕ್ಕಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ರೆಡ್ ರೈಸ್ ಅವಲಕ್ಕಿ ಬರುತ್ತಲ್ಲ, ಈ ರೆಡ್ ರೈಸಲ್ಲಿ, ರಾ ರೈಸಲ್ಲಿ, ಅದು ಅನ್ಪಾಲಿಶ್ಡ್ ರೈಸಲ್ಲಿ ಅವಲಕ್ಕಿ ಮಾಡ್ತಾರೆ ನೋಡಿ. ಆ ರೈಸ್ ಇದು, ಅಕ್ಕಿ ಇದು ನೋಡಿ. ಇದನ್ನು ಒಂದು 2-3 ಸತಿ ಕ್ಲೀನ್ ಮಾಡಿ ಮತ್ತು ಒಂದು 3-4 ಸತಿ ವಾಶ್ ಮಾಡಿ ಒಂದು 10 ನಿಮಿಷ ನಾವು ನೆನೆಸ್ಬೇಕಾಗುತ್ತೆ. ನಾರ್ಮಲ್ ಅಕ್ಕಿ ಆದರೆ ಒಂದು 5 ನಿಮಿಷ ಸಾಕು. ಇದು ಸ್ವಲ್ಪ ಗಟ್ಟಿ ಇರೋದ್ರಿಂದ ನಾವು ಒಂದು 10 ನಿಮಿಷ ನೆನೆಸ್ಕೊಬೇಕಾಗುತ್ತೆ. ನಾರ್ಮಲಾಗಿ ನೋಡಿ ಈ ಥರ ಬರುತ್ತೆ ಅವಲಕ್ಕಿ ಇದು. ಆಲ್ರೆಡಿ ತುಂಬ ಜನ ನಾರ್ಮಲ್ ಅನ್ಪಾಲಿಶ್ಡ್ ರೈಸ್ ತಿನ್ನೋದು ಬಿಟ್ಟು ಕೆಂಪಕ್ಕಿ ತಿಂತಾ ಇದ್ದಾರೆ. ರೆಡ್ ರೈಸ್ ಬರುತ್ತಲ್ಲ ಅನ್ಪಾಲಿಶ್ಡ್, ಆ ಅಕ್ಕಿ ತಿಂತಾ ಇದ್ದಾರೆ. ಅದರಲ್ಲಿ ಮಾಡಿರೋ ಇದು ಅವಲಕ್ಕಿ. ಇದು ತುಂಬ ಹೆಲ್ತ್ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಇದರಲ್ಲಿ ತುಂಬ ವೆರೈಟಿ ಮಾಡ್ತಾರೆ, ಗಂಜಿ ಮಾಡ್ತಾರೆ, ಮತ್ತು ಚಕ್ಲಿ ಮಾಡ್ತಾರೆ, ಮತ್ತು ದೋಸೆ ಮಾಡ್ಕೊತಾರೆ, ಕಾರ್ನ್ಫ್ಲೆಕ್ಸ್ ಮಾಡ್ಬೋದು, ಮತ್ತು ಚಿತ್ರಾನ್ನ ಮಾಡ್ಬೋದು. ನಾವು ಕ್ರಿಯೇಟಿವಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಕಪ್ ಆಗಷ್ಟು ನಾನು ಅವಲಕ್ಕಿ ತೊಗೊಂಡಿದ್ದೀನಿ. ಈ ಕಪ್ ಮೆಜರ್ಮೆಂಟಲ್ಲಿ ಒಂದು ಕಪ್ ಅವಲಕ್ಕಿ ಒಂದು 10 ನಿಮಿಷ ನಾನು ನೆನೆಗೆ ಬಿಟ್ಟಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ತರಕಾರಿಗಳು ಯೂಸ್ ಮಾಡ್ತಾಯಿದ್ದೀನಿ. ಡಯಟ್ ಮಾಡೋರಿಗೆ ಇದು ಒಳ್ಳೆ ಹೆಲ್ತ್ ರೆಸಿಪಿ. ಮತ್ತು ಬ್ರೇಕ್ಫಾಸ್ಟ್ ಲಂಚ್ ಬಾಕ್ಸ್ ತೊಗೊಂಡೋಗ್ಬೋದು. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಬೀನ್ಸು, ಸ್ವಲ್ಪ ಕ್ಯಾಪ್ಸಿಕಮ್ಮು, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಶುಂಠಿ ತುರಿ, ಒಂದು 4-5 ಕರಿಬೇವು ಎಲೆ, ಒಂದು ಅರ್ಧ ಹೋಳು ನಿಂಬೆ ರಸ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ, 2 ಹಸಿಮೆಣ್ಸಿನ್ಕಾಯಿ ತೊಗೊಂಡು. ನೀವು ಖಾರ ನೋಡಿ ತೊಗೊಳ್ಳಿ, ಸ್ವಲ್ಪ ಖಾರ ಇರೋದ್ರಿಂದ, ಸ್ವಲ್ಪ ಕ್ವಾಂಟಿಟಿ ಇರೋದ್ರಿಂದ ನಾನು 2 ಯೂಸ್ ಮಾಡ್ತಾಯಿದ್ದೀನಿ. 2 ಸ್ಪೂನ್ ಆಗೋಷ್ಟು ಫ್ರೆಶ್ ಕಾಯಿ ತುರಿ, 1 ಸ್ಪೂನ್ ಆಗೋಷ್ಟು ನಮಗೆ ಕಡಲೆಕಾಯಿ ಬೀಜ ಬೇಕಾಗುತ್ತೆ, ಮತ್ತು ಒಂದು 1/4 ಟೀ ಸ್ಪೂನ್ ಜೀರಿಗೆ, 1 ಸ್ಪೂನ್ ಆಗೋಷ್ಟು ನಾನು ಕಡಲೆಬೇಳೆ, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ನಾನು ಉದ್ದಿನಬೇಳೆ, ಒಂದು 1/4 ಟೀ ಸ್ಪೂನ್ ಆಗೋಷ್ಟು ನಾನು ಸಾಸಿವೆ ತೊಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಇಂಗು ಮತ್ತು ಎಣ್ಣೆ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು 3ರಿಂದ 4 ಸ್ಪೂನ್ ಆಗೋಷ್ಟು ನಾನು ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನಿಮ್ಮ ಕೆಲವರಿಗೆ ಅವಲಕ್ಕಿಗೆ ಸ್ವಲ್ಪ ಆಯಿಲ್ ಚೆನ್ನಾಗಿದ್ದರೆ ಇಷ್ಟ ಅಂತಾರೆ, ನೀವು ನೋಡಿ ಹಾಕ್ಕೊಳ್ಳಿ. ಕೆಲವ್ರಿಗೆ ಸ್ವಲ್ಪ ಎಣ್ಣೆ ಕಮ್ಮಿ ಇದ್ದರೆ ಇಷ್ಟಪಡ್ತಾರೆ. ನಿಮ್ಮ ಆಪ್ಷನು, ನಿಮ್ಗೆ ಹೆಂಗೆ ಬೇಕು ಹಂಗೆ ನೀವು ಯೂಸ್ ಮಾಡ್ಕೊಂಡು. ಒಂದು 3ರಿಂದ 4 ಸ್ಪೂನ್ ಆಗೋಷ್ಟು ನಾನು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಮೊದಲಿಗೆ ನಾವು ಕಡಲೆ ಬೀಜನ ಫ್ರೈ ಮಾಡಿ ಇಟ್ಕೊಳ್ಳೋಣ. ಫ್ರೈ ಮಾಡಿ ನಾವು ಸಪ್ರೇಟಾಗಿ ಇಟ್ಕೊಬೇಕಾಗತ್ತೆ. ಲಾಸ್ಟಲ್ಲಿ ಕೊನೆಯಲ್ಲಿ ನಾವು ಕಾಯಿ ತುರಿ ಮಿಕ್ಸ್ ಮಾಡ್ತಿರಲ್ಲ, ಆವಾಗ ನಾವು ಹಾಕ್ಕೊಂಡ್ರೆ ಬಾಯಿಗೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಸಿಗುತ್ತೆ ನಮಗೆ, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಪೀನಟ್ಟು ನೀಟಾಗಿ ನೋಡಿ ಈ ಥರ ರೋಸ್ಟ್ ಮಾಡ್ಕೊಬೇಕಾಗತ್ತೆ. ರೋಸ್ಟ್ ಮಾಡಿ ನಾವು ಒಂದು ಪ್ಲೇಟಿಗೆ ಸೇರಿಸ್ಕೊಂಬಿಡೋಣ. ಇದೇ ಎಣ್ಣೆಗೆ ಈಗ ನಾವು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಸಾಸಿವೆ, ಜೀರಿಗೆನ ಸೇರಿಸ್ಕೊಳ್ಳೋಣ. ಕರಿಬೇವು BP ಶುಗರ್ಗಂತೂ ತುಂಬ ಒಳ್ಳೆ ಹೆಲ್ತಿ ಅವಲಕ್ಕಿ ಇದು. ಇದರಲ್ಲಿ ನೀವು ಲಡ್ಡು ಮಾಡ್ಕೊಬೋದು ಆರಾಮಾಗಿ, ಅದು ತುಂಬ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ, ಇನ್ನು ಬಟಾಣಿನೂ ಸೇರಿಸ್ಕೊಬೋದು ನೀವು ಇದಕ್ಕೆ.
ಈರುಳ್ಳಿ, ನಾನು ತರಕಾರಿಗಳೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಶುಂಠಿ, ಬೀನ್ಸು, ಕ್ಯಾರೆಟು ಮತ್ತು ಶುಂಠಿ, ಈರುಳ್ಳಿ ಎಲ್ಲ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ನಾನು ತರಕಾರಿನ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ ನಾನು. ಮತ್ತು ಅರಿಶಿನ ಒಂದು ಸ್ವಲ್ಪ, ಮತ್ತು ಇಂಗು ಒಂದು ಸ್ವಲ್ಪ. ಇವಾಗ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೆಂಡ್ಸ್, ಆಗಿದೆ, ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ನಮಗೆ ಸಾಕಾಗುತ್ತೆ ನೋಡಿ. ಇವಾಗ ಇದಕ್ಕೆ ನಾನು ಅವಲಕ್ಕಿ ಇದೆಯಲ್ಲ ನೋಡಿ, ಈ ಥರ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಫ್ಟ್ ಆಗಬೇಕು. ಇಷ್ಟಾದರೆ ನಮಗೆ ಸಾಕು ನೋಡಿ. ನೋಡಿ, ಒಂದು 10 ನಿಮಿಷ ನೀವು ನೆನೆಸ್ಕೊಂಡ್ರೆ ಸಾಕು. ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ತುಂಬಾ ಜಾಸ್ತಿ ಕ್ವಾಂಟಿಟಿನೂ ತಿನ್ನೋಕ್ಕಾಗಲ್ಲ, ಅದೇ ಟೇಸ್ಟ್ ವೈಸು ಚೆನ್ನಾಗಿರುತ್ತೆ. ನಾರ್ಮಲ್ ಅಕ್ಕಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಇದೊಂದು ಸ್ವಲ್ಪ ಲೆಸ್ ಆಗಿರುತ್ತೆ. ಅದು ಹೆಲ್ತ್ ವೈಸು ತುಂಬ ಒಳ್ಳೆಯದು ಡಯಟ್ ಮಾಡೋರಿಗೆಲ್ಲ. ಉಪ್ಪು ರುಚಿಗೆ ತಕ್ಕಷ್ಟು ಒಂದು ಅರ್ಧ ಸ್ಪೂನ್ ಆಗಷ್ಟು ಸೇರಿಸ್ತಾ ಇದ್ದೀನಿ. ನೀಟಾಗಿ ನಾನು ಮಿಕ್ಸ್ ಮಾಡಿಕೊಡ್ತೀನಿ. ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ನಾನು ಮಿಕ್ಸ್ ಮಾಡಿಕೊಟ್ಟಿದ್ದೀನಿ ನೋಡಿ, ಆಗಿದೆ. ಇವಾಗ ಇದಕ್ಕೆ ನಾವು ಕಡಲೆಕಾಯಿ ಬೀಜ ಮತ್ತು ಕಾಯಿ ತುರಿ ಮತ್ತು ನಿಂಬೆ ರಸ ಸೇರಿಸ್ಕೊಳ್ಳೋಣ. ಸ್ವಲ್ಪ ನಿಂಬೆ ರಸ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡಿಕೊಟ್ಬಿಟ್ರೆ ರೆಡ್ ಅವಲಕ್ಕಿ ಚಿತ್ರಾನ್ನ ರೆಡಿಯಾಗಿದೆ. ನೀವು ಬೇಕು ಇನ್ನು ಬಟಾಣಿ ಎಲ್ಲ ನೀವು ಸೇರಿಸ್ಕೊಬೋದು, ನಿಮ್ಮ ಆಪ್ಷನು. ನೌಕೋರು ಸೇರಿಸ್ಕೊಬೋದು. ಸಿಂಪಲಾಗಿ ಈಸಿಯಾಗಿರೋ ಒಂದು ರೆಡ್ ಅವಲಕ್ಕಿ ಚಿತ್ರಾನ್ನ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ ಈಸಿಯಾಗಿರೋ ಒಂದು ರೆಡ್ ಅವಲಕ್ಕಿ ಚಿತ್ರಾನ್ನ ರೆಡಿಯಾಗಿದೆ. Thank you. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.